ಗಾಯ್ಸ್, ಎಲ್ಲರಿಗೂ ನಮಸ್ಕಾರ ಮಾಮ್ಸ್. I P L ನ ತ್ರೀ ಬಿಗ್ಗೆಸ್ಟ್ ಅಪ್ಡೇಟ್ ನಾನು ತಂದಿದ್ದೀನಿ ನಿಮಗೆ. ಒಂದ್ ಬಂದ್ಬಿಟ್ಟು ಏನಂತಂದ್ರೆ, ಆರ್ ಸಿ ಬಿ ನ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೇ ನಡೆಸ್ತೀವಿ ಅಂತೇಳಿ ಇವಾಗ ತಾನೇ ಜಸ್ಟ್ ನ್ಯೂಸ್ ಆಯ್ತು. ಅಂಡ್ ಹಾಗೆ ಸೆಕೆಂಡ್ ಬಂದ್ಬಿಟ್ಟು ಸಿ ಎಸ್ ಕೆ ತಂಡಕ್ಕೆ ಮಿಸ್ಟರ್ I P L ಖ್ಯಾತಿಯ ಸುರೇಶ್ ರೈನಾ ಅವರ ಕಮ್ ಬ್ಯಾಕ್ ಕೂಡ ಆಗಿದೆ. ಅಂಡ್ ಥರ್ಡ್ ಒನ್ ಬಂದ್ಬಿಟ್ಟು ನಮ್ಮ ಆರ್ ಸಿ ಬಿದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಬಂದ್ಬಿಟ್ಟು ರಚಿನ್ ರವೀಂದ್ರ ಅವ್ರನ್ನ ಬೈ ಮಾಡೋದಕ್ಕೆ ಇವ್ರ ಮೇಲೆ ಇಂಟ್ರೆಸ್ಟ್ ಕೂಡ ತೋರಿಸಿದ್ದಾರೆ ಅಂತೆ. ಅಂಡ್ ಹಾಗೆ ಇವ್ರ ಮೇಲೆ ನಾವು ಆಕ್ಷನ್ ನ ಕೂಗ್ತೀವಿ ಕೂಡ ಅಂತೇಳಿ ಜಸ್ಟ್ ಇವಾಗ ತಾನೇ ನ್ಯೂಸ್ ಕೂಡ ಬರ್ತಾ ಇದೆ. ಫಸ್ಟ್ ಒನ್ ಬಂದ್ಬಿಟ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತೆ I P L ನಡೆಸ್ತೀವಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಇವಾಗ ತಾನೇ ಜಸ್ಟ್ ಅನೌನ್ಸ್ ಕೂಡ ಮಾಡಿದ್ರು. ಆ್ಯಂಡ್ ಹಾಗೆ ಇವ್ರು ಹೇಳಿದ ತಕ್ಷಣ I P L ಅಲ್ಲೇ ನಡೆಯುತ್ತಾ? ಆ್ಯಂಡ್ ಹಾಗೆ ಇಲ್ಲ, ಆ ಥರ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಇದಕ್ಕೆ ಆದಂಥ ಒಂದು ಬಿ ಸಿ ಸಿ I management ಇದೆ. ಆ್ಯಂಡ್ ಹಾಗೆ ಲಾಸ್ಟ್ ಇಯರ್ ಏನಾಯಿತು ಅಂತೇಳಿ ನೀವು ಕೂಡ ನೋಡಿದ್ದಾರೆ, ಯಾವ ಥರ ಕಾಲು ತುಳಿತಕ್ಕೆ ಜನ ಸತ್ರು ಅಂತೇಳಿ. ಆ್ಯಂಡ್ ಹಾಗೆ ಬಿ ಸಿ ಸಿ ಐನ ನಿರ್ಧಾರವೇ ಕೊನೆ ನಿರ್ಧಾರ ಆಗಿತ್ತೆ. ಡಿ ಕೆ ಶಿವಕುಮಾರ್ ಅವರು ಹೇಳಿದ ತಕ್ಷಣ I P ಎಲ್ನ ಮತ್ತೆ ಅಲ್ಲೇ ನಡೆಸೋದಕ್ಕೆ ಆಗೋದಿಲ್ಲ. ಇನ್ನು ಬಿ ಸಿ ಸಿ I ನಿರ್ಧಾರ ಏನಾಗಿರುತ್ತೆ ಅಂತೇಳಿ ನೀವು ಕೂಡ ವೇಟ್ ಮಾಡ್ತಾ. ಮಿಸ್ಟರ್ I P L ಖ್ಯಾತಿಯ ಸುರೇಶ್ ರೈನಾ ಅವರ ಕಮ್ ಬ್ಯಾಕ್ ಆಗಿದೆ. ಅದು ಬಂದ್ಬಿಟ್ಟು ಮಾಮ್ಸ್, I P ಎಲ್ನ most success of the team ಆಗಿರುವಂಥ ಸಿ ಎಸ್ ಕೆ ತಂಡದ ಬ್ಯಾಟಿಂಗ್ ಆ್ಯಂಡ್ ಫೀಲ್ಡಿಂಗ್ ಕೋಚ್ ಆಗಿ ಸುರೇಶ್ ರೈನಾ ಅವರು ಸೆಲೆಕ್ಟ್ ಆಗಿದ್ದಾರೆ. ಆ್ಯಂಡ್ ಸುರೇಶ್ ರೈನಾ ಅವರನ್ನ ಬಂದ್ಬಿಟ್ಟು ನಾವು ಮತ್ತೆ ಯೆಲ್ಲೋ ಜೆರ್ಸಿನಲ್ಲಿ ಕಾಣಬಹುದು, ಅದು ಕೂಡ as a fielding and batting coach ಆಗಿ. ರಚಿನ್ ರವೀಂದ್ರ ಅವ್ರನ್ನ ಬೈ ಮಾಡೋದಕ್ಕೆ ಆರ್ ಸಿ ಬಿ ಒಂದು ಕಣ್ಣಿಟ್ಟಿದೆ ಅಂತೆ. ಅದು ಕೂಡ ನಮ್ಮ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರನ್ನ ಕೈ ಬಿಟ್ಟ ನಂತರ ಅವರ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ರಚಿನ್ ರವೀಂದ್ರ ಅವರ ಮೇಲೆ ಒಂದು ಕಣ್ಣಿಟ್ಟಿದೆ ಅಂತೆ. ಆ್ಯಂಡ್ ಹಾಗೆ ಇವರು ಕೂಡ ಒಬ್ಬ allrounder spin bowling, and Liam Livingstone ಅವರು ಕೂಡ ಆಲ್ರೌಂಡರ್ ಆ್ಯಂಡ್ ಅವರು ಕೂಡ ಸ್ಪಿನ್ ಬೌಲಿಂಗ್ ಅನ್ನು ಮಾಡ್ತಾ ಇದ್ರು. ಆ್ಯಂಡ್ ಹಾಗೆ ಇವರು ಕೂಡ ಒಬ್ಬ ಆಲ್ರೌಂಡರ್ ಆಗಿದ್ದಾರೆ. ಹಾಗಾಗಿ ಲಿಯಾಮ್ ಲಿವಿಂಗ್ಸ್ಟೋನ್ ಅವರ ರೀಪ್ಲೇಸ್ಮೆಂಟ್ ಆಗಿ ಈ ಸಲ ಬಂದ್ಬಿಟ್ಟು ಆರ್ ಸಿ ಬಿನವರು ರಚಿನ್ ರವೀಂದ್ರ ಅವ್ರನ್ನ ಬೈ ಮಾಡೋದಕ್ಕೆ ಇಂಟ್ರೆಸ್ಟ್ ಕೂಡ ತೋರಿಸ್ತಾ ಇದ್ದಾರೆ ಅಂತೇಳಿ ನ್ಯೂಸ್ ಕೂಡ ಬರ್ತಾ ಇದೆ. ಇದೇ ತರ I P L ನ ಲೇಟೆಸ್ಟ್ ಅಪ್ಡೇಟ್ಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.